ಪತ್ರಿಕಾಗೋಷ್ಠಿಗೆ ವಿಜಯನಗರ ಜಿಲ್ಲೆಯ ಎಲ್ಲ ಪತ್ರಕರ್ತ ಮಿತ್ರರಿಗೆ ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನನ್ನ ಹೆಸರು ಪಾಯ ಗಣೇಶ್, KRS ಪಕ್ಷದ ಸದಸ್ಯ.
ಸರ್, ಸುಭಾನ್ ಹೊನ್ನೂರು, ವಿಜಯನಗರ ಜಿಲ್ಲಾಧ್ಯಕ್ಷ.
ವಿಜಯನಗರ ಜಿಲ್ಲೆ ಹೊಸಪೇಟೆ ಅಲ್ಪಸಂಖ್ಯಾತರ ಜಿಲ್ಲಾಧ್ಯಕ್ಷ ಟಿ ನಜೀರ್.
ಹೆಸರು? ನಜೀರ್.
ನಮಸ್ಕಾರ, ನಾನು ವೀರೇಂದ್ರ, ವಿಜಯನಗರ ಜಿಲ್ಲಾ ಸಾಮಾನ್ಯ ಜಾಲತಾಣ ಉಸ್ತುವಾರಿ, KRS party.
ಇವತ್ತು ಏರ್ಪಡಿಸಿರುವಂಥ ಪತ್ರಿಕಾಗೋಷ್ಠಿ ಈಚೆಗೆ ಇಲ್ಲಿನ ವಿಜಯನಗರ 90 ವಿಧಾನಸಭಾ ಕ್ಷೇತ್ರದ
ಮೈಕ್ ಹತ್ರ.
ಇಲ್ಲ ಸರ್, ನಾನು ಸ್ವಲ್ಪ ಇರ್ತೀನಿ, ಇವ್ರು ಮಾತಾಡಿದ
ಹಾಂ ಸರ್.
ವಿಜಯನಗರ 90 ವಿಧಾನಸಭಾ ಕ್ಷೇತ್ರದ ಶಾಸಕರು HR Gaviyappa ಅವರು ಅನುದಾನ ವಿಷಯಕ್ಕೆ ಸಂಬಂಧಪಟ್ಟಂಗೆ ಕೊಟ್ಟಿರುವಂಥ ಹೇಳಿಕೆಗಳ ಕುರಿತಾಗಿ ಈ ಒಂದು ಪತ್ರಿಕಾಗೋಷ್ಠಿ ಏರ್ಪಡಿಸಿರುವಂಥದ್ದು. ಈ ವಿಷಯ ಕುರಿತಾಗಿ ವಿಜಯನಗರ ಜಿಲ್ಲಾಧ್ಯಕ್ಷರು, KRS ಪಕ್ಷದ ವಿಜಯನಗರ ಜಿಲ್ಲಾಧ್ಯಕ್ಷರು ಸುಭಾನ್ ಮೊಗಲೂರು ಅವರು ದಯವಿಟ್ಟು ಮಾತಾಡಬೇಕಾಗಿ ನಾನು ವಿನಂತಿ ಮಾಡ್ತೀನಿ.
ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಗವಿಯಪ್ಪನವರು ಮೊನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟರು ಸರ್. ಏನಂತ ಕೊಟ್ಟಿದ್ದಾರೆ ಅಂದರೆ, ಸರ್ಕಾರದಲ್ಲಿ ಯಾವುದೇ ರೀತಿ ಅನುದಾನ ಬರ್ತಾ ಇಲ್ಲ. ಅನುದಾನ ಬರ್ತಾ ಇಲ್ಲ ಅಂದರೆ ಆಯಾ ಇಲಾಖೆಗೆ ಸಂಬಂಧಪಟ್ಟ ಸಚಿವರಿದ್ದಾರೆ, ಅವ್ರ ಗಮನಕ್ಕೊಂದು ತರುವಂಥದ್ದು. ತಾವೇ ಒಬ್ಬ ಜನಪ್ರತಿನಿಧಿಯಾಗಿ ಈ ರೀತಿ ಹೇಳುವಂಥದ್ದು ಎಷ್ಟು ಮಟ್ಟಿಗೆ ಸರಿ?
ಧನ್ಯವಾದಗಳು. ಈಗ ಈ ವಿಷಯವಾಗಿ KRS ಪಕ್ಷದ ವಿಜಯನಗರ ಜಿಲ್ಲಾ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರು ಟಿ ನಜೀರ್ ಅವರು ಮಾತಾಡಬೇಕಾಗಿ ವಿನಂತಿ.
ನಮಸ್ಕಾರ ಬಂಧುಗಳೇ. ಇವಾಗ ಗವಿಯಪ್ಪನವರು ಹೋದ ಸಲ ಅನುದಾನ ತಂದಿದ್ರು ಬೇರೆಯವರು. ಅಂಥ ಅನುದಾನ ಇಷ್ಟುವರೆಗೆ ಯಾರು ತರಕ್ಕಾಗಲ್ತು. ಇವಾಗ ಮುಂದಿನ ದಿನಗಳಲ್ಲಿ ಅವ್ರು ತರಬೇಕಂತ ಹೋದವರು ಅಲ್ಲೇ ಅವರೇ CM ಆಯ್ತವರು, ಅವ್ರಿಗೆ ಕೊಟ್ಟಿಲ್ಲ. ಇದು ಎಂಥ ಕಾಂಗ್ರೆಸ್ ಆಡಳಿತ ನಡೀತದೆ ಅನ್ನೋದು ಗೊತ್ತಾಗಲ್ಲ ಯಾರಿಗೆ. ನೋಡ್ರಿ, ನಿನ್ನೆ ಸ್ಟೇಟ್ಮೆಂಟ್ ಅವ್ರು ಕೊಟ್ಟಾರ, ನಮಗೆ ಯಾರೂ ಬಂದಿಲ್ಲ ಅಂತ ಹೇಳಿದ್ರು ಎಲ್ಲರ ಮುಂದೆ. ಮತ್ತು ಅದು ಶುಗರ್ ಫ್ಯಾಕ್ಟ್ರಿದು ಒಂದು ತೆಗೆದರು, ಅದು ಕೂಡ ಆ ವಿಷಯ ಕೂಡ ಅಷ್ಟೇ ಮುಚ್ಚಾಕಿದ್ದಾರೆ. ಅದು ಕೂಡ ಅನುದಾನ ಅಂತ ಹೇಳಿದ್ರೆ ಇಲ್ಲ ಅಂತೇಳಿ ಹಿಂಗೆ ಮಾಡ್ತಾರೆ ಕಾಂಗ್ರೆಸ್ನವರು. ಈ ಬಡವ್ರದ್ದು ನೋಡ್ರಿ, ಬಡವ್ರದ್ದು ಎಲ್ಲ BPL ಕಾರ್ಡಿಗೆ ರದ್ದು ಮಾಡಿಬಿಟ್ರು. BPL ಕಾರ್ಡ್ನಾಗ ಬಡವರು ಎಷ್ಟು ಜನ ಇದ್ದಾರೆ, ಅವ್ರು ಅಂಥವ್ರು ನೋಡೋರು ಅವರು. ಬರೀ ರದ್ದು ಮಾಡಿ ಬಡವರು ಇವಾಗ ಎಷ್ಟು ನಮ್ಮ ಹೊಸಪೇಟೆಯಲ್ಲಿ ತೊಂದರೆ ಆಗ್ಯಾವ ಅಂದರೆ, ಆ ರದ್ದು ಮಾಡಿದ್ದಕ್ಕೆ ಅದಕ್ಕೆ ಸರಿಪಡಿಸೋದು ಆಗೋದಿಲ್ಲ. ಬಡವ್ರದ್ದೇ ರದ್ದು ಮಾಡ್ಯಾರ. ಅದ್ರಾಗ ಸಾಹುಕಾರಗಳು ಯಾರು ರದ್ದು ಮಾಡಿಲ್ಲ, ಬಡವ್ರದ್ದೇ ರದ್ದು ಮಾಡಿಟ್ಟಾರ. ಅದಕ್ಕೆ ಅವರು ಒಂದು ಯಾರು ಲೋನ್ ತಗೋಬೇಕಂದ್ರೆ ಅದು ಲೋನಿಗೆ ಅದಕ್ಕೆ GST ಕಟ್ಟಿದ್ರೆ ಲೋನ್ ಕೊಡ್ತಾರೆ ಅವ್ರು. 3 ವರ್ಷದ ಆಯ್ತು ತೋರಿಸಿದ್ರೆ ಬಡವರು ಅವರಿಗೆ ಲೋನ್ ಕೊಡ್ತಾರೆ. ಅದಕ್ಕೆ ಅವರು ಅದೇ ತಗೊಂಡು ಅವರು ಅದ್ರದ್ದು ಸಮಸ್ಯೆಗಳು ತಗೊಂಡು ನೀವು GST ಕಟ್ಟಿದ್ದೀರಿ, ಅದಕ್ಕೆ ನಾವು ರದ್ದು ಮಾಡಿ ಅಂತೇಳಿ ಅದಕ್ಕೆ ರದ್ದು ಮಾಡಿಸ್ತಾರೆ. ಅದಕ್ಕೆ ಅವಶ್ಯಕತೆ ಇಲ್ಲ. ಬಡವ್ರಿಗೆ ಲೋನ್ ಬೇಕಂದ್ರೆ ಅದು ಕಟ್ಟಲೇಬೇಕು. ಅವ್ನು GST ಕಟ್ಟಿದ್ರೆ 3 ವರ್ಷದ ಲೋನ್ ಕೊಡ್ತಾರೆ, ಇಲ್ಲ ಅಂಥ ವ್ಯವಸ್ಥೆ ಸರ್ಕಾರ ಅಂತ ಐತೆ. ಅವ್ರು ತಿಳ್ಕೊಂಡು ಮತ್ತೆ ಅಂಥವೆಲ್ಲ ವಿಶೇಷಗಳು ಇಟ್ಟು ಅದು ರದ್ದು ಮಾಡ್ಯಾರ. ಹಂಗೈತೆ ವ್ಯವಸ್ಥೆ ಕಾಂಗ್ರೆಸ್ ಸರ್ಕಾರದ್ದು. ಏನಂದ್ರೆ ಇಂಥ ವ್ಯವಸ್ಥೆಗಳಿದೆ ಅಂತೇಳಿ ನಾವು ಸರಿಪಡಿಸ್ಬೇಕಂತ KRS ಪಕ್ಷದಿಂದ ಮನವಿ ಮಾಡ್ತಾ ಇದ್ದೀವಿ ಅವರಿಗೆ. ಬಡವ್ರಿಗೆಲ್ಲ ಮತ್ತೆ BPL card ಕೊಡ್ಬೇಕಂತೇಳಿ ನಾವು ಅವ್ರಿಗೆ ಕೋರ್ಕೊಂತ ಇದ್ದೀವಿ.
ಅಲ್ಲ, ಆಲ್ರೆಡಿ ಹೇಳ್ಬಿಟ್ರು ಮೊನ್ನೆನೆ.
ಆಲ್ರೆಡಿ ಇದಾಗತ್ತಲ್ಲ.
ಗ್ಯಾರಂಟಿ ರದ್ದಾಗಿದ್ದು ಅಮಾನತು ಸಲ ಮರುಚಾಲ್ತಿ ಕೊಡ್ರಿ. ಯಾರು ಟ್ಯಾಕ್ಸ್ ಕಟ್ತಾರ, those are tax payers employees, ಅವ್ರಿಗಷ್ಟೇ ಬಿಡ್ರಿ ಅಂತ.
ಅದೇ ಸರ್, ಇವಾಗ ಟ್ಯಾಕ್ಸ್ ಏನೈತೆ ಸರ್?
ಅಲ್ಲ, ಅದು ಆಲ್ರೆಡಿ ಗೌರ್ಮೆಂಟ್ ಮಾಡಿಬಿಟ್ಟೈತೆ ನೀವು ಹೇಳಿದಂಗೆ. ಅದನ್ನು ಬಿಟ್ಟು ಹೊಸದೇನಂತ.
ಹೇಳಿ ಸರ್ ವಿಷಯ.
ಓಕೆ, ನಮಸ್ಕಾರ.
ವಿಷಯಕ್ಕೆ ಬರ್ರಿ ಮೊದಲು.
ನಾನು ಪ_ಯ_ಗಣೇಶ, KRS ಪಕ್ಷದ ಸದಸ್ಯ. ಇವತ್ತು ಈ ಒಂದು ಪತ್ರಿಕಾಗೋಷ್ಠಿ ಏರ್ಪಡಿಸಿರುವಂಥದ್ದು, ನಾವು ಏರ್ಪಡಿಸಿರುವಂಥ ಈ ಒಂದು ವಿಷಯ ನಮ್ಮ ವಿಜಯನಗರ ಜಿಲ್ಲೆಯ ಮತ್ತು ವಿಜಯನಗರ 90 ವಿಧಾನಸಭಾ ಕ್ಷೇತ್ರದ ಮಟ್ಟಿಗೆ ಒಂದು ದೌರ್ಭಾಗ್ಯ ಅಂತಂದು ನಾನು ಭಾವಿಸ್ತೇನೆ. ವಿಜಯನಗರ 90 ವಿಧಾನಸಭಾ ಕ್ಷೇತ್ರದ ಶಾಸಕರು HR ಗವಿಯಪ್ಪನವರು ಕಳೆದ ವಾರ ಆಡಿದಂಥ ಮಾತುಗಳು ಸರ್ಕಾರದ ಮಟ್ಟದಲ್ಲಿ ಹೋಗಿ ಕೇಳಬೇಕಾದಂಥ ಒಬ್ಬ ಶಾಸಕರಾಗಿ ಶಾಸನ ಸಭೆಗಳಲ್ಲಿ ತಮ್ಮ ಹಕ್ಕುಗಳನ್ನು ಮತ್ತು ಅವಕಾಶಗಳನ್ನು ಬಳಸಿಕೊಂಡು ಈ ಕ್ಷೇತ್ರಕ್ಕೆ ಬರಬೇಕಾದಂಥ ಅನುದಾನಗಳನ್ನು ತರಬೇಕಾದಂಥ, ಒತ್ತಾಯ ಮಾಡಬೇಕಾದಂಥ, ಆಗ್ರಹ ಪಡಿಸಬೇಕಾದಂಥ ಒಬ್ಬ ಶಾಸಕರು ಒಬ್ಬ ಯೂಸ್ಲೆಸ್ ಫೆಲೋ ಅಂತ ಅನ್ನೋ ಹಂಗೆ ಇಲ್ಲಿ ಯಾರ ಜೊತೆಗೂ ಕೂತು ಮಾತಾಡ್ತಾರ? ಒಬ್ಬ ಶಾಸಕರಾಗಿ ಏನ್ ಕೆಲಸ ಮಾಡ್ಬೇಕನ್ನುವಂತ ಒಂದು ಕನಿಷ್ಠ ಪ್ರಜ್ಞೆ ಕೂಡ HR ಗವಿಯಪ್ಪನವ್ರಿಗೆ ಇಲ್ಲ ಅನ್ನುವಂಥದ್ದು ಇದರಿಂದ ಸಾಬೀತಾಗುವಂಥದ್ದು. ಬೇರೆಲ್ಲ ಶಾಸಕರಿಗೆ 70ರಿಂದ 80 ಕೋಟಿಗಳು ಬರ್ತದೆ. ಆದ್ರೆ ನಮ್ಮ ಕ್ಷೇತ್ರಕ್ಕೆ ವಿಜಯನಗರ 90 ವಿಧಾನಸಭಾ ಕ್ಷೇತ್ರ ಏನು ಹೊಸಪೇಟೆ ತಾಲೂಕಿದೆ, ಈ ಕ್ಷೇತ್ರಕ್ಕೆ 20 ಕೋಟಿ ಮಾತ್ರ, ಈ ವರ್ಷ 25 ಕೋಟಿ ಮಾತ್ರ ಬಂದಿರುವಂಥದ್ದು. ಕಳೆದ ವರ್ಷ 2023-24ರ ಆರ್ಥಿಕ ವರ್ಷದಲ್ಲಿ 25 ಕೋಟಿ, 20 ಕೋಟಿ ಬಂದಿತ್ತು ಹೋದ ವರ್ಷ, ಈ ಸಲ 25 ಕೋಟಿ ಬಂದಂಥದ್ದು. ದುರಂತ ಅಂತಂದ್ರೆ ಅವ್ರು ಬಹಳ ಸ್ಪಷ್ಟವಾಗಿ ಹೇಳ್ತಾರ, ನಿನ್ನೆವರೆಗೆ ಏನ್ ಕೆಲಸಗಳಾಗಿತ್ತು ಅದೆಲ್ಲ ಕೂಡ ಹಿಂದೆ ಇದ್ದಂತ ಶಾಸಕರು ಯಾರು ಆನಂದ್ ಸಿಂಗ್ ಅವರು, ಅವರ ಕೆಲಸಗಳನ್ನ ನಾವು ಮಾಡ್ಕೊಂಡು ಬರ್ತಾ ಇದೀವಿ ಅಂತಂದು. ಅಂದ್ರೆ ಸುಮಾರು 1.5 ವರ್ಷಗಳ ನಂತರ ಕೂಡ ಕಾಂಗ್ರೆಸ್ ಸರ್ಕಾರ ಪೂರ್ಣ ಬಹುಮತದೊಂದಿಗೆ ಆಡಳಿತ ನಡೆಸ್ತಾ ಇದ್ದು, ಈಗ ನೋಡಿದ್ರೆ 3 ಏನು ಬೈ ಎಲೆಕ್ಷನ್ ನಲ್ಲಿ 3 ಕೂಡ ತಗೊಂಡಿದ್ದಾರೆ. ಏನು ಆ ಶಾಸಕರು ಕೂಡ ನೂತನವಾಗಿ ಕಾಂಗ್ರೆಸ್ ಶಾಸಕರು ಆಯ್ಕೆಯಾಗಿ ಬಂದಿರುವಂಥದ್ದು. ಇಂಥವರಿಗೆ ಒಂದು ಅನುದಾನ ತರುವಂತ ಕನಿಷ್ಠ ಪ್ರಜ್ಞೆಗಳು, ಕನಿಷ್ಠ ಜ್ಞಾನಗಳು ಕೂಡ ಇಲ್ಲ ಅನ್ನುವಂಥದ್ದು ಇದರಿಂದ ಸ್ಪಷ್ಟವಾಗ್ತದೆ. ಹಿಂದೆ ಇದ್ದಂಥ ಆನಂದ್ ಸಿಂಗ್ ಅವರದ್ದು ಕೆಲಸ ಇವತ್ತಿನವರೆಗೆ ಅದೇ ಆಗ್ತದೆ ಅಂತಂದ್ರೆ, ಇವತ್ತಿನವರೆಗೆ 1.5 ವರ್ಷ ಒಬ್ಬ ಶಾಸಕರಾಗಿ ಏನ್ ಮಾಡ್ತಾ ಇದ್ರು ಅಂತಂದು.
ಈ ತರದ ಪ್ರಶ್ನೆಗಳು ಪುಟಿಗಳ್ತತ. ಅದಾದ ನಂತರ ಬಹಳ ಸ್ಪಷ್ಟವಾಗಿ ಗಾದಿಗನೂರಿನಲ್ಲಿ ಏರ್ಪಡಿಸಿರುವಂತ ಒಂದು ಕಾರ್ಯಕ್ರಮದಲ್ಲಿ ಏನು ವಾಗ್ದಾಯ ಹೇಳಿ ಸರ್, ಬೈರದಗಿರಿ ಏನು ರಸ್ತೆ ಕಾಮಗಾರಿ ವಿಷಯಕ್ಕೆ ಸಂಬಂಧಪಟ್ಟಂಗೆ ಉದ್ಘಾಟನಾ ಸಮಾರಂಭದಲ್ಲಿ ಅವರು ಮಾತಾಡ್ತಾ ಇದ್ರು.
ಬೈಲತ್ಗಿರಿ.
ಕರ್ನಾಟಕದಲ್ಲಿರುವಂಥದ್ದು 5 ಗ್ಯಾರಂಟಿಗಳನ್ನ ಕೊಟ್ಟು ಭರವಸೆ ಕೊಟ್ಟು ಏನು ಕಾಂಗ್ರೆಸ್ ಚುನಾವಣೆಯನ್ನ ಎದುರಿಸಿತ್ತು. ಅದು ಮಧ್ಯೆ ಮಧ್ಯೆ ಅಲ್ಲಿ ಪ್ರಶ್ನೆಗಳು ಎದ್ದಾಗ ಅದನ್ನ ಪೂರ್ಣ ಪ್ರಮಾಣದಲ್ಲಿ ಏನೋ ಇದು 5 ವರ್ಷ ಕೂಡ ಜಾರಿ ಇರ್ತೀವಿ. DK Shivakumar ಅಂತೂ ಇದು ಅವಧಿ ಮುಗಿದು ನೆಕ್ಸ್ಟ್ ಕೂಡ ಇನ್ನು 10 ವರ್ಷ ಕೂಡ ಇದು ಜಾರಿ ಇರ್ತದ ಅನ್ನುವಂತ ಭರವಸೆಯನ್ನ ಕೊಟ್ಟಿದ್ರು. ಆದ್ರೆ ಇಲ್ಲಿ ಅನುಮಾನಗಳು ಹುಟ್ಟಿಗೆಳ್ತಾ ಇರುವಂತದ್ದು, DK Shivakumar correct ಆಗಿ ಒಂದು 15 ದಿನಗಳ ಮುಂಚೆ ಹೇಳ್ತಾರ, ಏನೋ ಶಕ್ತಿ ಯೋಜನೆ ಅಂತಂತದ್ದು, ಮಹಿಳೆಯರಿಗೆ ಬಸ್ಸುಗಳಲ್ಲಿ ಉಚಿತ ಪ್ರಯಾಣ ಏನಿದೆ ಆ ಉಚಿತ ಪ್ರಯಾಣಗಳನ್ನ ಕೆಲವೊಬ್ಬ ಮಹಿಳೆಯರು ನಾವು ಟಿಕೆಟ್ ತಗೊಳ್ಳಿಕ್ಕೆ ತಯಾರಿದ್ದೀವಿ ಅಂತಂತಂದು ಒಂದು ಸುಮ್ಕೆ ಒಂದು ಕೋಟ್ ಮಾಡ್ತಾರ. ಆದ್ರೆ ಅವ್ರಿಗೆ ಇರುವಂತದ್ದು ಒತ್ತಡ ಏನಂತಂದ್ರೆ 3,70,000 ಕೋಟಿಯ ಈ ಬಜೆಟ್ ಒಳಗಡೆ, ಕರ್ನಾಟಕ ಸರ್ಕಾರದ ಈ ವರ್ಷದ ಬಜೆಟ್ 3,70,000 ಕೋಟಿ ಒಳಗೆ ಸರಿ ಸುಮಾರು 54,000 ಕೋಟಿ ಏನೋ ಈ 5 ಗ್ಯಾರಂಟಿಗಳಿಗೋಸ್ಕರ ಮೀಸಲಿಟ್ಟಿರುವಂತದ್ದು.
ಎಷ್ಟು?
54,000 ಕೋಟಿ, 57,000 ಕೋಟಿ ಹಿಂಗೆಲ್ಲ ಬೇರೆ ಬೇರೆ ಸಂದರ್ಭದಲ್ಲಿ ಅದು ನನಗೆ 54,000 ಕೋಟಿ ಅಂತಂದು ನನಗೆ
56 ಸರ್, 56, 56,000 ಕೋಟಿ.
56,000 ಕೋಟಿ. 56,000 ಕೋಟಿಯನ್ನ ಇದಕ್ಕಾಗಿ ಈ 5 ಗ್ಯಾರಂಟಿ ಯೋಜನೆಗಳಿಗೋಸ್ಕರ ಮೀಸಲಿಟ್ಟಿರುವಂಥದ್ದು. ಹಾಗಾಗಿ ಇಲ್ಲಿ ಬೇರೆ ಏನು ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತಂತಂದು ಒಬ್ಬ ಏನು ಬೇಜವಾಬ್ದಾರಿ ಹೇಳಿಕೆಯನ್ನ ಶಾಸಕರು ಕೊಟ್ಟಿರುವಂಥದ್ದು. ನಾವು ಬಹಳ ಪ್ರಾಮಾಣಿಕವಾಗಿ ಮತ್ತೆ ಒಂದು ಗ್ರಾಸ್ ರೂಟ್ ಲೆವೆಲ್ ಒಳಗೆ ನಾವು ಆಲೋಚನೆ ಮಾಡ್ತಾ ಇರುವಂತದ್ದು ಏನಂದ್ರೆ 3,70,000 ಕೋಟಿ ಒಳಗೆ 3,70,000 ಕೋಟಿದು ಅನುದಾನ ಈ ವರ್ಷದ ಬಜೆಟ್ ಅಂತಂತಂದು ಕರ್ನಾಟಕ ಸರ್ಕಾರ ಪ್ಲಾನ್ ಮಾಡಿರುವಂತದ್ದು. ಅದ್ರೊಳಗೆ ಬರೀ 25 ಕೋಟಿ ಬರ್ತದಂದ್ರೆ, ಬರೀ 25 ಕೋಟಿ ಬರ್ತದಂದ್ರೆ ಇನ್ನ 3,69,975 ಕೋಟಿಗಳು. ಇದು ಸಾಮಾನ್ಯ ಮೊತ್ತ ಅಲ್ಲ. ಇಷ್ಟೊಂದು ಮೊತ್ತ ಎಲ್ಲಿ ಹೋಗ್ತಾ ಇದೆ ಅಂತಂದ್ರೆ ಅದ್ರೊಳಗೆ 56,000 ಕೋಟಿ ಇದಕ್ಕೋಸ್ಕರ ಹೋಗೈತಂತಂದ್ರೆ ಒಂದು ವಿಧಾನಸಭಾ ಕ್ಷೇತ್ರ ವಿಜಯನಗರ 90 ವಿಧಾನಸಭಾ ಕ್ಷೇತ್ರಕ್ಕೆ ಬರೀ 20-25 ಕೋಟಿಗಳು ಮಾತ್ರ ಬರ್ತದಂದ್ರೆ ಏನಾಗ್ತಾ ಇದೆ ಉಳಿಕಿದ್ದು ದುಡ್ಡುಗಳು ಅಂತಂತಂದು. ಹಾಗಾಗಿ ಒಬ್ಬ ಶಾಸಕರಿಗೆ ಈ ತರದ ಎಲ್ಲ ನಾಲೆಡ್ಜ್ಗಳನ್ನ ಇಟ್ಕೊಂಡು ಶಾಸನ ಸಭೆಗಳಲ್ಲಿ ಕೇಳುವಂಥದ್ದು, ಅವರ ಮುಖ್ಯಮಂತ್ರಿಗಳನ್ನ ಕೇಳುವಂಥದ್ದು, ಉಪಮುಖ್ಯಮಂತ್ರಿಗಳನ್ನ ಕೇಳುವಂಥದ್ದು, ಸಂಬಂಧಿಸಿದ ಕೆಲಸಕ್ಕೆ ಸಂಬಂಧಪಟ್ಟಂಗೆ ಆಯಾ ಆ ಸಚಿವರನ್ನ ಕಾಣುವಂಥದ್ದು, ಸಂಪುಟ ಸಭೆಗಳಲ್ಲಿ ಭಾಗವಹಿಸುವಂಥದ್ದು, ಅಲ್ಲಿ ಹೋಗಿ ತಮ್ಮ ಹಕ್ಕುಗಳನ್ನು ಮಂಡಿಸಿಕೊಂಡು ಈ ಕ್ಷೇತ್ರಕ್ಕೆ ಬೇಕಾದಂಥ ಏನೇನು ಕೆಲಸಗಳಾಗಬೇಕಾಗಿದೆ ಅದಕ್ಕೆಲ್ಲ ತರಬೇಕಾದಂಥ ಒಂದು ಹೊಣೆಗಾರಿಕೆ ಶಾಸಕರ ಮೇಲಿದೆ. ಆದರೆ ಅಂತ ಒಂದು ಏನು ಹೊಣೆಗಾರಿಕೆಯನ್ನ ಪ್ರದರ್ಶನ ಮಾಡಲಾರ್ದಂಗೆ ಇಲ್ಲಿ ನೋಡಿದ್ರೆ ಯಾವ್ದೋ ಯಾವ್ದೋ ಏನು ಕಟ್ಟೆ ಪುರಾಣ ಏನು ಮಾತಾಡ್ತಿರ್ತಾರೆ ಯಾರ್ಯಾರ ಜೊತೆಗೆ ಅಂತಂತಂದು. ಅಂದ್ರೆ ಒಬ್ಬ ಶಾಸಕರಾಗಿ ಯಾವ ವಿಷಯವನ್ನ ಎಲ್ಲಿ ಮಾತಾಡ್ಬೇಕನ್ನುವಂತ ಕನಿಷ್ಠ ಪ್ರಜ್ಞೆ ಕೂಡ ಈ ಒಂದು ಶಾಸಕರಿಗೆ ಇಲ್ಲ ಅನ್ನುವಂಥದ್ದು ಇದರಿಂದ ಸ್ಪಷ್ಟ ಆಗ್ತಾ ಇದೆ. ಹಾಗಾಗಿ ವಿಜಯನಗರ 90 ಏನು ಈ ವಿಧಾನಸಭಾ ಕ್ಷೇತ್ರ ನಾನು ಈಗಾಗಲೇ ಬಹಳ ಸಾರಿ ಹೇಳ್ತಾ ಇದ್ದೀವಿ. ಶಾಸಕರು ಗವಿಯಪ್ಪನವರು ಕೂಡ ಬಹಳ ಸ್ಪಷ್ಟವಾಗಿ ಹೇಳಿರುವಂಥದ್ದು, ಇದು ಏನು ಹಿಂದೆ ನಂಜುಂಡಪ್ಪ ವರದಿ ಪ್ರಕಾರ ಇದು ಏನು ಹಿಂದುಳಿದ ತಾಲೂಕಾಗಿ ಬರಬೇಕಾಗಿತ್ತು, ಆದರೆ ಇಲ್ಲಿ ಆರ್ಥಿಕವಾಗಿ ಚೆನ್ನಾಗೈತೆ ಅನ್ನುವಂಥ ಕಾರಣಕ್ಕೋಸ್ಕರ ಹಿಂದುಳಿದ ತಾಲೂಕು ಪಟ್ಟಿಯಿಂದ ತೆಗೆದ ಕಾರಣಕ್ಕೋಸ್ಕರ ಈ ಥರದ ಒಂದು ಆಗ್ತಾ ಇದೆ ಅಂತಂತಂದು ಅವರು ಸಮಜಾಯಿಷಿ ಕೊಡ್ತಾ ಇರುವಂಥದ್ದು. ಆದಾಗ್ಯೂ ಕೂಡ ನಾವು ಬಹಳ ಸಾರಿ ಹೇಳ್ತಾ ಇರುವಂಥದ್ದು, ವಿಜಯನಗರ ಜಿಲ್ಲೆ ಆಗಿಬಿಡ್ತು, ವಿಜಯನಗರ ಜಿಲ್ಲೆಯ ಜಿಲ್ಲಾ ಕೇಂದ್ರ ಹೊಸಪೇಟೆ ಆಗಿಬಿಡ್ತು ಅಂದೇ ತಕ್ಷಣ ಏನೋ ಆಗಿಬಿಡ್ತದ, ಏನೋ ಬದಲಾವಣೆ ಆಗಿಬಿಡ್ತದ ಅಂತಂತಂದು ಯಾರು ಕೂಡ ಭಾವಿಸ್ಬೇಕಾಗಿಲ್ಲ. ಪ್ರಾಮಾಣಿಕತೆಗೆ ಅಧಿಕಾರ ಕೊಡೋವರಿಗೆ ಈ ಒಂದು ಸಮಸ್ಯೆ ನಿರಂತರವಾಗಿ ಇರ್ತದ. ಇಂಥ ಒಂದು ಬೇಜವಾಬ್ದಾರಿ ಹೇಳಿಕೆ ಏನು ನೀಡಿದಂತ ಆ ಮೂಲಕ ಕರ್ನಾಟಕ ಸರ್ಕಾರದ ಇವತ್ತು ಏನು ಕರ್ನಾಟಕ ಸರ್ಕಾರದ ನೇತೃತ್ವ ವಹಿಸಿಕೊಂಡಿರುವಂತ ಸಿದ್ದರಾಮಯ್ಯ ಸರ್ಕಾರ ತಮ್ಮ ಒಂದು ಹಿಡನ್ ಅಜೆಂಡಾ ಮೂಲಕ ಬೇರೆ ಬೇರೆ ಸಚಿವರ, ಬೇರೆ ಬೇರೆ ಶಾಸಕರ ಬಾಯಿಯಲ್ಲಿ ಇಂಥ ಒಂದು ಮಾತುಗಳನ್ನ ಆಡಿಸ್ತಾ ಇದ್ದಾರೆ. ಆ ಮೂಲಕ ಮುಂದಿನ ದಿನಗಳಲ್ಲಿ ಈ ಒಂದು 5 ಗ್ಯಾರಂಟಿ ಒಳಗೆ ಮೂರು ಗ್ಯಾರಂಟಿಗಳನ್ನ ತೆಗೆಯುವಂತ ಪ್ರಯತ್ನಗಳು ಆಗ್ತದ. ಇಲ್ಲಿ ಬಹಳ ಸ್ಪಷ್ಟ ಅಂತ ಏನಂತಂದ್ರೆ ಅಲ್ಲಿ ದುಡ್ಡು ಹೊಡಿಲಿಕ್ಕೆ ಅವಕಾಶನೇ ಇಲ್ಲ. ಈ ಏನು ಅನುದಾನಗಳನ್ನು ಕೊಡ್ತಾರ, ಈ ನೇರವಾಗಿ ಗ್ಯಾರಂಟಿಗಳು ಸಂಬಂಧಪಟ್ಟವರಿಗೆ ಪ್ರಯೋಜನ ಬರ್ತದ. ಬೇರೆ ಬೇರೆ ಅನುದಾನಗಳು ಅಂತ ಬಂದ್ರೆ ಒಂದು ರಸ್ತೆಗೆ ಒಂದು 50 ಕೋಟಿ ಅಂತ ಬಂತಪ್ಪ ಅಂತಂದ್ರೆ ಅಲ್ಲಿ ಕಮಿಷನ್ಗಳನ್ನ ಪಡಿಲಿಕ್ಕೆ ಇರ್ತದ. ಇದು ನೋಡಿದ್ರೆ ನೇರವಾಗಿ ಅವರವರ ಬ್ಯಾಂಕ್ ಅಕೌಂಟಿಗೆ ಹೋಗ್ತದ ಅನ್ನುವಂಥ ಕಾರಣಕ್ಕೋಸ್ಕರ ತಮಗೆ ಬರಬೇಕಾದಂತ ಮಾಮೂಲು ಅಂತ ಏನು 40% ಕಮಿಷನ್ ಅಂತ ಏನಿದೆ ಅದು ಸಿಗ್ತಾ ಇಲ್ಲ ಅನ್ನುವಂಥದ್ದು, ಅದು ಕೂಡ ಶಾಸಕರ ಏನು ಅಸಮಾಧಾನಕ್ಕೆ ಕಾರಣ ಆಗಿರುವಂಥದ್ದು ಅನ್ನುವಂಥದ್ದು ಕೂಡ KRS ಪಕ್ಷ ಆರೋಪ ಮಾಡ್ತಿದೆ. ಇದನ್ನ ದಯವಿಟ್ಟು ಕರ್ನಾಟಕ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಈ ಬಗ್ಗೆ ಸ್ಪಷ್ಟವಾದಂತ ಏನು ಒಂದು ಅಧಿಸೂಚನೆಯನ್ನ ಹೊರಡಿಸಬೇಕು. ಕರ್ನಾಟಕ ಸರ್ಕಾರ ಕಾಂಗ್ರೆಸ್ ನೇತೃತ್ವದಲ್ಲಿ ಏನ್ ನಡೀತಾ ಇದೆ ಈಗ, ಈ ಅವಧಿ ಮುಗಿಯುವವರೆಗೆ 5 ಗ್ಯಾರಂಟಿಗಳಲ್ಲಿ ಯಾವೊಂದು ಗ್ಯಾರಂಟಿ ಕೂಡ ಕಡಿಮೆ ಮಾಡೋದಿಲ್ಲ ಅಥವಾ ಹೆಚ್ಚು ಮಾಡ್ಲಿಕ್ಕೆ ಅವಕಾಶ ಇರ್ಬೋದಾಗಿದ್ದಾಗ ಕೂಡ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತಂದು ಬಹಳ ಸ್ಪಷ್ಟವಾದಂತ ಮಾತಿನಲ್ಲಿ ಹೇಳ್ಬೇಕಾಗಿದೆ. ಜೊತೆಗೆ ಇಲ್ಲಿನ ರಾಜ್ಯ ಸರ್ಕಾರದಲ್ಲಿರುವಂತಹ ಸಂಪುಟ ದರ್ಜೆ ಸಚಿವರು, ಶಾಸಕರು ಕೂಡ ಇಂತ ಮಾತಾಡ್ತಾ ಇರೋದ್ರಿಂದ ಅವರ ಕಾಂಗ್ರೆಸ್ಸಿನ AICC president ಸೇರಿದಂತೆ ಅಲ್ಲಿನ ಕೇಂದ್ರ ಮುಖ್ಯಸ್ಥರು, ಮುಖಂಡರುಗಳು ಈ ಬಗ್ಗೆ ಕರ್ನಾಟಕ ಸರ್ಕಾರ ಈಗಾಗಲೇ ಚುನಾವಣೆ ಹೊತ್ತಿನಲ್ಲಿ ಕರ್ನಾಟಕದ ಜನತೆಗೆ ಕೊಟ್ಟಂತ 5 ಭರವಸೆಗಳನ್ನ ನಿರಂತರವಾಗಿ ಈ ಅವಧಿಯಲ್ಲಿ ನಿರಂತರವಾಗಿ ಕಾಪಾಡಿಕೊಂಡು ಬರ್ತೇವೆ ಅನ್ನುವಂಥ ಭರವಸೆಯನ್ನ ಕೇಂದ್ರದ AICC ಪಕ್ಷದ ಕೇಂದ್ರದ ಮುಖಂಡರು, ರಾಷ್ಟ್ರೀಯ ಮುಖಂಡರುಗಳು ಭರವಸೆ ನೀಡಬೇಕಂತಂದು ಈ ಮೂಲಕ KRS ಪಕ್ಷ ಆಗ್ರಹಿಸ್ತದೆ. ಜೊತೆಗೆ ಇಂಥ ಒಂದು ಬೇಜವಾಬ್ದಾರಿಕೆ ಹೇಳಿಕೆಗಳನ್ನ ದಯವಿಟ್ಟು ಇದನ್ನು, ಯಾಕಂದ್ರೆ ಪತ್ರಿಕೆಗಳು, ಮಾಧ್ಯಮಗಳು ಅವ್ರ ಜೊತೆಗೆ ಸಂವಾದ ಮಾಡಬೇಕಾದಂತ ಸಂದರ್ಭದಲ್ಲಿ ನಾನು ತಮಾಷೆಗೋಸ್ಕರ ಹೇಳಿದೆ ಈ ಮಾತುಗಳನ್ನು ಅಂತಂತಂದು ಗವಿಯಪ್ಪ ಹೇಳ್ತಾ ಇರುವಂತದ್ದು. ಅಲ್ಲಿ ಮಾತಾಡ್ತಾ ಇರುವಂತದ್ದು ನೋಡಿದ್ರೆ ಅತ್ಯಂತ ಸೀರಿಯಸ್ ಆಗಿ ಮಾತಾಡ್ತಿರ್ತಾರ. ಆ ಹೇಳಿಕೆಗಳನ್ನು ಕೊಡಬೇಕಾದ್ರೆ ಅದ್ರ ಬಗ್ಗೆ ಪ್ರಶ್ನೆಗಳು ಎದ್ದಾಗ ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಂಗೆ ಕರ್ನಾಟಕ ಸರ್ಕಾರದಲ್ಲಿ ಯಾರ್ಯಾರು ಮಾತಾಡ್ತಾ ಇದ್ದಾರೆ ಗೊತ್ತಿಲ್ಲ. ಈಗಾಗಲೇ ಮುಖ್ಯಮಂತ್ರಿಯವರು DK Shivakumar ಅವರು ಮಾತಾಡಿರ್ಬೋದು ಆ ವಿಷಯವಾಗಿ. ಹಾಗಾಗಿ ಅವರು ಈಗ ನಾನು ತಮಾಷೆಗೋಸ್ಕರ ಗ್ಯಾರಂಟಿಗಳಲ್ಲಿ 2-3 ಗ್ಯಾರಂಟಿಗಳನ್ನ ತೆಗಿಬೇಕು, ಆ ಮೂಲಕ ಮನೆಗಳನ್ನ ಕಟ್ಟಲಿಕ್ಕೆ ನಾವು ಆಲೋಚನೆ ಮಾಡ್ತೀನಿ ಅಂತಂತಂದು ಒಂದು ತಮಾಷೆಯ ಮಾತನ್ನ ನಾನು ಹೇಳಿದ್ದೆ ಅಂತಂದು, ಅದು ತಮಾಷೆಯ ಮಾತಲ್ಲ. ಒಬ್ಬ ಶಾಸಕರಾಗಿ ಹೊಣೆಗಾರಿಕೆ ಇಟ್ಕಂಡೆ ಅವರೆಲ್ಲ ಮಾಡುವಂತ ಮಾತಾಡುವಂತ ಎಲ್ಲ ಮಾತುಗಳಿಗೆ ಅವ್ರ ಹೊಣೆಗಾರಿಕೆಯನ್ನ ಹೊತ್ಕೊಳ್ಬೇಕಂತಂದು ನಾವು ಆಗ್ರಹ ಪಡಿಸ್ತಾ ಇದ್ದೀವಿ. ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೇನೆ.
ಸರ್, ಈಗ ನಮ್ಮ ಕ್ಷೇತ್ರಕ್ಕಷ್ಟೇ ಬಂದಿಲ್ಲ ಅನ್ನೋಲ್ಲ, ಇಡೀ ರಾಜ್ಯದಲ್ಲಿ ಎಲ್ಲರಿಗೂ ಗೊತ್ತಿರೋಂಗೆ ಯಾವ ಅಭಿವೃದ್ಧಿ ಕೆಲಸಗಳು ಕೂಡ ನಡೀತಾ ಇಲ್ಲ, ಎಲ್ಲಿರೋಂಥ ಕೆಲಸಗಳು ಅಲ್ಲೇ ಇದೆ, ಆಯಿತಾ? ಹೀಗಾಗಿ ಶಾಸಕರು ಸತ್ಯವನ್ನೇ ಹೇಳಿರ್ಬೋದಲ್ಲ. ಮತ್ತೆ ಈಗ ಆಮೇಲೆ ಅವ್ರು ಹೇಳ್ತಾರ ಬೇರೆ ಬೇರೆ ರೀತಿ ಕ್ರಿಯೇಟಿವಿಟಿ, ಅಂದರೆ ಬೇರೆ ರೀತಿ ಸಂಪನ್ಮೂಲ ಕ್ರೋಢೀಕರಣ ಆಗ್ತಾ ಇದೆ, ಜನರ ಸಶಕ್ತೀಕರಣ ಆಗ್ತಾ ಇದೆ. ಈಗ ನೋಡ್ರಿ, ಬಸ್ನಲ್ಲಿ ಎಷ್ಟು ಜನ ಸುಮ್ಮನೆ ಅಡ್ಡಾಡ್ತಾರಂತ ಅನಿಸಲ್ಲ. ಮೊದಲು ಎಷ್ಟು ಅಡ್ಡಾಡ್ತಿದ್ರು, ಈಗ ಎಷ್ಟು ಪ್ರಯಾಣಿಕರ ಸಂಖ್ಯೆ ಎಷ್ಟು ಜಾಸ್ತಿ ಆಗಿದೆ, ಅದರಿಂದ ಯಾವ ರೀತಿ ಕೈಗಾರಿಕೆಗಳು, ಗುಡಿ ಕೈಗಾರಿಕೆಗಳು ಸ್ಟಾರ್ಟ್ ಆಗವೆ, ಏನಾದ್ರು ಮಾಹಿತಿ ಕಲೆ ಹಾಕ್ತಿದ್ದಾರೆ ನೀವು ಸಂಘಟನೆಯವರಾಗಿ?
ಓಕೆ, ಇಲ್ಲ ಪಕ್ಷದ ಸರ್ ನಾನು, ಬಟ್ ಆ್ಯಕ್ಚುಲಿ ಓಕೆ, ರೈಟ್ ರೈಟ್,
ಅಲ್ಲ, ನಿಮ್ಮ ಪಕ್ಷನೇ, ನಿಮ್ಮದು ಕೂಡ ಒಂದು ಪರ್ಯಾಯ ಪಕ್ಷನೇ. ಮತ್ತೆ ಹಂಗಿದ್ದಾಗ ನಿಮ್ಮದು ಕೂಡ ಜವಾಬ್ದಾರಿ ಇರ್ತದಲ್ಲ, ಅದ್ರ ಸಾಧಕ ಬಾಧಕ ನೋಡುವುದು.
ಇದೆ, ಖಂಡಿತ ಖಂಡಿತ ಸರ್. ಇಲ್ಲ, ಆ ಯೋಜನೆಗಳು ಈಗಾಗಲೇ ಏನು ಭರವಸೆ ಕೊಟ್ಟಿದೆ, ಆ ಭರವಸೆಗಳನ್ನು ಯಾವುದು ಕೂಡ ಯಾವುದು ಅವಸ್ಥೆಗಳಿಗೆ ನಾವು ಅವಕಾಶಗಳನ್ನು ಕೊಡಲ್ಲ. ಈಗಾಗಲೇ ಘೋಷಣೆ ಮಾಡಿ ಭರವಸೆ ಕೊಟ್ಟು ಅದನ್ನು ಮಧ್ಯದಲ್ಲಿ ನಾನು ಕೈ ಕೊಡ್ತೀನಿ ಅಂತಂತಂದ್ರೆ ಇದಕ್ಕೆ ನಾವು ಒಪ್ಪೋದಿಲ್ಲ. ಇದಕ್ಕೆ ಅಂತ ಒಂದು ಪ್ರಯತ್ನವನ್ನು ಕಾಂಗ್ರೆಸ್ ಆಗಲಿ ಇವರಾಗಲಿ ಯಾರಾದರೂ ಪ್ರಯತ್ನ ಮಾಡಿದ್ರೆ ಕರ್ನಾಟಕದಲ್ಲಿ ಒಂದು ದೊಡ್ಡ ಹೋರಾಟ ಕಟ್ಟುವಂಥ ಕೆಲಸವನ್ನ KRS ಪಕ್ಷ ಮಾಡ್ತದೆ. ಯಾಕಂತಂದ್ರೆ ಒಂದು ಭರವಸೆ, ಮಹಿಳೆಯರು ಕೂಡ ಏನು ತಿರುಗಾಡ್ತಾ ಇದ್ದಾರೆ, ಬಸ್ಗಳಲ್ಲಿ ಪ್ರಯಾಣ ಏನ್ ಮಾಡ್ತಾ ಇದ್ದಾರೆ, ಇದು ಬಹಳ ಒಳ್ಳೆ ಅವಕಾಶ. ನಿಮ್ಮ ಪ್ರೀತಿ ಪ್ರೇಮ ಮಕ್ಕಳ ಜೊತೆಗೆ, ಅಣ್ಣ ತಮ್ಮಂದ್ರ ಜೊತೆಗೆ, ಕುಟುಂಬದ ರಿಲೇಷನ್ಸು ಈ ಥರದಕ್ಕೂ ಒಂದಷ್ಟು ಜನ ಹೋಗ್ತಾರ. ಬೇರೆ ಬೇರೆ ದೇವಸ್ಥಾನಗಳಿಗೆ ಹೋಗುವಂಥದ್ದು, ಏನು ಪ್ರೇಕ್ಷಣೀಯ ಸ್ಥಳಗಳಿಗೆ ಹೋಗುವಂಥದ್ದು, ಈ ರೀತಿ ಒಳಗೆ ಬೇರೆ ಬೇರೆ ಅವಕಾಶ ಕೊಟ್ಟಿದೆ ಅಂತಂತಂದಾಗ ಅದನ್ನು ಸದ್ಬಳಕೆ ಮಾಡ್ಕೊಳ್ತಾರೆ ಅಂತಂತಂದು ನಾನು ಭಾವಿಸ್ತೇನೆ. ಇದು ಸದ್ಬಲ ಬಳಕೆ ಅಲ್ಲದೆ ಮಹಿಳೆಯರು ಈಗಾಗಲೇ ಏನು ಪ್ರಯಾಣ ಮಾಡ್ತಾ ಇದ್ದಾರೆ, ಅದು ಸದ್ಬಳಕೆ ಮಾಡ್ತಾ ಇದ್ದಾರೆ ಅಂತಂದು ನಾನು ಈ ಮೂಲಕ, ಈ ಒಂದು ವೇದಿಕೆ ಮೂಲಕ ಕೂಡ ನಾನು ಕರ್ನಾಟಕದ ಸಮಸ್ತ ಮಹಿಳೆಯರಲ್ಲಿ ನಾನು ವಿನಂತಿ ಮಾಡಿಕೊಳ್ಳುತ್ತಿದ್ದೇನೆ. ಇದನ್ನ ನಿಮ್ಮ ಆರ್ಥಿಕ ಮಟ್ಟ, ಕುಟುಂಬದ ಆರ್ಥಿಕ ಮಟ್ಟ ಹೆಚ್ಚಿಗೆ ಮಾಡಿಕೊಳ್ಳಲಿಕ್ಕೆ ಇವತ್ತಿನ ಸಂದರ್ಭದಲ್ಲಿ ಒಬ್ಬ ಮನೆಯ ಕುಟುಂಬದ ಯಜಮಾನ ಏನು ಗಂಡ್ಮಕ್ಕಳು ಅಂತಂದು ನಾವು ಭಾವಿಸ್ತೇವೆ. ಅವರಷ್ಟೇ ದುಡಿದ್ರೆ ಅಲ್ಲ, ಹೆಣ್ಮಕ್ಳು ಕೂಡ ತಮಗೆ ಸಿಗಬಹುದಾದಂಥ ಅವಕಾಶಗಳನ್ನು ಬಳಸಿಕೊಂಡು ಅವರು ಕೂಡ ಆರ್ಥಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಲಿಕ್ಕೆ ಇದೊಂದು ಬಹಳ ಒಳ್ಳೆ ಅವಕಾಶ. ಇದು ಆಗಬೇಕಾಗಿದ್ದು ಈಗ ಜಾರಿಗೆ ಬಂದ ನಂತರ ಮಧ್ಯದಲ್ಲಿ ಚೇಂಜ್ ಮಾಡೋದು ಬೇಡ ಅನ್ನೋದಷ್ಟೇ ನಮ್ಮ ನಿಲುವು ಇರುವಂಥದ್ದು.
ನಿಮ್ದು KRS ಪಕ್ಷ ಅಂದ್ರೆ ರವಿ ಸರ್ ಹೌದಿಲ್ಲ?
KRS ಪಕ್ಷ ಸರ್, ಕರ್ನಾಟಕ ರಾಷ್ಟ್ರ ಸಮಿತಿ.
ರವಿ ಅಲ್ಲ, ರವಿ ಸರ್ ಅಲ್ಲ ರಾಜ್ಯಾಧ್ಯಕ್ಷರು, ಹೌದಾ?
ಹೌದು ಸರ್, ರವಿ ಕೃಷ್ಣಾರೆಡ್ಡಿ ಅವರು ರಾಜ್ಯಾಧ್ಯಕ್ಷರು ಸರ್.
ನಿಮ್ಮ ರಾಜ್ಯ ಕಮಿಟಿ ಒಂದು ಮೆಮೊರಂಡಮ್ ಕೊಟ್ಟೈತೆ ಸರ್ಕಾರಕ್ಕೆ, ಗೊತ್ತೈತೆ ನಿಮಗೆ? ಅವ್ರು ಹೇಳಾರ, ಕಾರ್ಮಿಕರು ಇವರಿಗೆಲ್ಲ ಒಂದು ಐಡೆಂಟಿಫಿಕೇಶನ್ ಮಾಡಿ ಫ್ರೀ ಆಗಿರೋದನ್ನ ಸ್ವಲ್ಪ ಲಿಮಿಟೇಷನ್ ಮಾಡಿರಿ, ಸೊ ದುಡ್ಡು ವ್ಯಯ ಆಗ್ತಾ ಇದೆ ಅಂತೇಳಿ ಅವರೇ ಒಂದು ಮೆಮೊರಂಡಮ್ ಕೊಟ್ಟರು. ನಿಮ್ಮ ಫೇಸ್ಬುಕ್ಕಲ್ಲಿ ಐತೆ ನೋಡ್ರಿ.
ಏನಂತ ಸರ್?
ಕಾರ್ಮಿಕರು ಯಾರಿಗೆ ಅಗತ್ಯ ಇದೆ, ವಿದ್ಯಾರ್ಥಿಗಳು, ಕಾರ್ಮಿಕರು, ಉದ್ಯೋಗಸ್ಥ ಮಹಿಳೆಯರು, ಅವ್ರ ಓಡಾಟಕ್ಕೆ ನಿಗದಿತ ಸ್ಥಳ ಅಂದರೆ destination to destination ಆ ರೀತಿ ಮಾಡಿಕೊಡಿ, ಅದನ್ನು ಇದನ್ನು ಮಾಡಿ ರೀಮಾಡಿಫೈ ಮಾಡಿ ಅಂತೇಳಿ ನಿಮ್ಮವರೇ ಮೆಮೊರಂಡಮ್ ಕೊಟ್ಟರು.
Right sir, right sir. ಹಾಂ ಹಾಂ, ಹೌದು ಸರ್, ಓಕೆ ಓಕೆ, ಇರ್ಬೋದು ಸರ್.
ಮತ್ತು ನೀವು ಅವರು ಅಂದರೆ ನಿಮ್ಮ ಪಕ್ಷದ ನೀತಿಗೆ ನೀವು ವಿರುದ್ಧವಾಗಿ ಹೋಗ್ತಾ ಇದ್ದೀರಲ್ಲ.
ಇಲ್ಲ ಇಲ್ಲ ಸರ್, ಈಗ ಇವರು ಶಾಸಕರಾಗಿ ಏನು ಹೊಣೆಗಾರಿಕೆ ಪ್ರದರ್ಶನ ಮಾಡಬೇಕಾಗಿತ್ತು, ಅದರ ವಿರುದ್ಧವಾಗಿ ನಮ್ಮ ಹೇಳಿಕೆ ಇರುವಂಥದ್ದು.
ಅಲ್ಲ, ಶಾಸಕರದ್ದಾಯ್ತು. ಈಗ ನೀವು ಅದನ್ನು ವಿರೋಧ ಇಲ್ಲ ಅಂದಾಗ ನಿಮ್ಮ ಪಕ್ಷದ ರಾಜ್ಯ ಸಮಿತಿಗೆ ವಿರುದ್ಧವಾಗಿ ಹೋಗ್ತೀರಲ್ಲ.
ಇಲ್ಲ ಸರ್, ಅವರು ಕೂಡ ಅವರು ಏನಂದ್ರೆ ಒಂದು ಡೆಸ್ಟಿನೇಷನ್, ಈಗ ಸಮಸ್ಯೆ ಏನಂತಂದ್ರೆ ಒಬ್ಬ
ಏನಾಗಿದೆ, ಎಲ್ಲ ಕಡೆ ಕೂಡ ಜನ ಜಾಸ್ತಿ ಆಗಿದ್ದಾರೆ. ಯಾರು ಯಾವ ಉದ್ದೇಶಕ್ಕೆ ಹೋಗ್ತಿದ್ರೆ ಯಾರಿಗೂ ಗೊತ್ತಿಲ್ಲ.
right sir,
ನೀವು ಹೇಳ್ದಂಗೆ ಬೆಂಗಳೂರಲ್ಲಿ ತೀರಾ ಅಗತ್ಯ ಇದೆ. ಯಾಕಂದ್ರೆ ಗಾರ್ಮೆಂಟ್ಸ್ಗೆ ಹೋಗೋ ಮಹಿಳೆಯರಿಗೆ ಅವರಿಗೆಲ್ಲ ಬೇಕು.
right
ಅದನ್ನು ನಿಮ್ಮಲ್ಲೇ ಮೆನ್ಷನ್ ಮಾಡಿದಾರೆ ಅವರು ನಿಮ್ಮ ಮೆಮೊರಂಡಮ್ನಲ್ಲಿ.
right sir, right sir,
ಹಂಗೆ ಆಮೇಲೆ ಈಗ ವಿದ್ಯಾರ್ಥಿಗಳಿಗೂ ಬೇಕು, ಅವ್ರಿಗೂ ಫೀಸ್ ಅಂತ ಮಾಡ್ತಾರೆ. ಈಗ ಯಾರು ಇದಿದೆ ಅಂದರೆ ಮೊದಲು ಫೀಸ್ ಕಲೆಕ್ಟ್ ಮಾಡ್ತಿದ್ರು, ಈಗ Full free ಆಗಿದೆ.
right. ಹೌದು,
ಆದ್ರೆ ನಿಲ್ಲಕ್ಕೂ ಸ್ಥಳ ಇಲ್ಲ, ಬಸ್ಗಳ ಸಂಖ್ಯೆನೂ ಕಡಿಮೆ ಆಗಿದೆ. ಇದನ್ನ ಹೆಂಗೆ ಒಪ್ಕೊಂತೀರಿ ನೀವು?
ಇಲ್ಲ, ಅದು ಆಗ್ಬೇಕು ಸರ್. ಇವತ್ತು ಸರ್ಕಾರ ಈಗ ನಿನ್ನೆ ನೋಡಿದ್ರೆ ಆ ಏನು ಸರ್ಕಾರದ ಆ ಏನು ಇದ್ರದ್ದು ವಿಮೆ ಕಟ್ಟುವಂಥದ್ದು, ಅದು ಕೂಡ ಕಟ್ಟಲಿಕ್ಕೆ ದುಡ್ಡಿಲ್ಲ ಅಂತಂದು ಸುಮಾರು 5,000.
ವಿಮೆ ಅಲ್ರಿ ಸರ್, ಡೀಸೆಲ್ ಹಾಕ್ಸ್ಕೊಳಕ್ ದುಡ್ಡಿಲ್ಲ. ಎಷ್ಟೋ ಸತಿ ಬಸ್ ಕಂಡಕ್ಟ್ರು ಅವ್ರ ವಿಡಿಯೋಗಳು ವೈರಲ್ ಆಗ್ಯಾವ.
ಹಾಂ ಸರ್, ಹಾಂ ಸರ್.
ಮತ್ತೆ
ಇಲ್ಲ, ಇದ್ರ ಬಗ್ಗೆ ಮತ್ತೆ ಇನ್ನೊಂದು ವಿಷಯ ಸರ್ ಅದು.
ಏನ್ರಿ ಅಭಿವೃದ್ಧಿ ಕೆಲಸಗಳೆಲ್ಲ ಅರ್ಧಂಬರ್ಧ ನಿಂತಾವ.
ಇದು
46,000 ಕೋಟಿ ರೂಪಾಯಿ ಸಾಲ ಕೇಳಕತ್ತೈತೆ ಬೇರೆ ಕಡೆ, ಗೊತ್ತೈತೆ ಸ್ಟೇಟ್ ಗೌರ್ಮೆಂಟು.
ಓಕೆ ಓಕೆ, ಹೌದು ಹೌದು ಸರ್.
ಮತ್ತೆ ಅದನ್ನ ಹೆಂಗೆ ಪರಿಗಣಿಸ್ತಾರ?
ಇಲ್ಲ, ಅದೇ ಸರ್, ಅಂದ್ರೆ ಚುನಾವಣೆ ಹೊತ್ತಿನಲ್ಲಿ ಅವರು ಘೋಷಣೆ ಮಾಡ್ಬೇಕಾದಾಗ ಇದೆಲ್ಲ ಪರಿಜ್ಞಾನ ಇಟ್ಕೊಂಡು ಮಾಡ್ಬೇಕಾಗ್ತದ. ಮತ್ತೆ ಇದೇ ಒಂದು ಸಂದರ್ಭದಲ್ಲಿ ನಾನು ಹೇಳ್ತೀನಿ, ಈ 7ನೇ ವೇತನ ಆಯೋಗದ 10% ಅದನ್ನು ಕೂಡ ಜಾಸ್ತಿ ಮಾಡಿದ್ರು.
ಗಾಡಿ ನಮ್ಮದು ಸರ್ಕಾರಕ್ಕೆ ಗಾಡಿ ಐತಲ್ಲ, ಅದು ಗೊತ್ತಿಲ್ಲ, ಅದೇ ಲೈನ್ ಆಗೈತೆ. ಮತ್ತು ಈಗ 3 ಗಾಡಿ ನಂಬರ್ 13 K ಹೌದು ಸರ್.
ಅಂತಾರೆ ಎಲ್ಲರಿಗೆ ಜಾಸ್ತಿ ಮಾಡಲಿಕ್ಕೆ ಕರ್ನಾಟಕ ಸರ್ಕಾರದಲ್ಲಿ ಅವಕಾಶ ಇದೆ, ಅದೆಲ್ಲದಕ್ಕೂ ಅವಕಾಶ ಇದೆ. ನಾನು 2018ರಲ್ಲಿ ಇವರು ಏನು ಮುಖ್ಯಮಂತ್ರಿ ಆಗಿದ್ದಂಥ ಅವಧಿ ಒಳಗೆ, ಅವಾಗೇನು 2018 ಏಪ್ರಿಲ್ ಮೇನಲ್ಲಿ ಚುನಾವಣೆ ಆಯಿತು. ಅವತ್ತು ಫೆಬ್ರವರಿ 29ಕ್ಕೆ, ಫೆಬ್ರವರಿ 28ಕ್ಕೆ ಒಂದು ಘೋಷಣೆ ಮಾಡ್ತಾರ. 2018 ಮಾತು ಹೇಳ್ತಾ ಇದ್ದೀನಿ. ಅವತ್ತಿಗೆ ಇದೇ ಇವರೇ ಮುಖ್ಯಮಂತ್ರಿ ಆಗಿದ್ದಂಥದ್ದು. ಅವತ್ತು 6ನೇ ವೇತನವನ್ನ ಜಾರಿ ಮಾಡಿದ್ರು. 6ನೇ ವೇತನವನ್ನ ವೇತನ ಆಯೋಗದ ವರದಿಯನ್ನ ಜಾರಿ ಮಾಡಿದ್ರು. ಅವತ್ತಿಗೆ ಸುಮಾರು 10,503 ಕೋಟಿಗಳು ಬಜೆಟ್ಗೆ ಹೊರೆ ಆಯಿತು. ಅಂದ್ರೆ ಒಂದು ಸರ್ಕಾರ ಕೊಡಬೇಕಾದಂಥದ್ದು ಅಂದ್ರೆ ಈಗಾಗಲೇ ಎಂಪ್ಲಾಯಿಗಳು, ಕರ್ನಾಟಕ ಸರ್ಕಾರದಲ್ಲಿರುವಂಥ ಎಂಪ್ಲಾಯಿಗಳು ಎಲ್ಲ ಕೂಡ ಬಹಳ ಆರ್ಥಿಕವಾಗಿ ಸುಭದ್ರವಾಗಿರುವಂಥದ್ದು. ಅವ್ರಿಗೆ ಮತ್ತೆ ಅಷ್ಟು ಕೊಡ್ತೀನಿ ಅಂತ. ಅದಾದ ನಂತರ ದುರಂತ ಅಂದ್ರೆ ಅದು ನನ್ನ ಹೆಗ್ಗಳಿಕೆ ಅಂತಂತಂದು CM ಹೇಳ್ಕೊಳ್ತಾರೆ. 7ನೇ ವೇತನ ಕೂಡ DK Shivakumar ಕೂಡ ಹೇಳಿದ್ರು. 7ನೇ ವೇತನ ಆಯೋಗ ವರದಿ ಕೂಡ ಜಾರಿ ಮಾಡಿದ್ದು ಕಾಂಗ್ರೆಸ್ ಸರ್ಕಾರನೇ ಅಂತಂದು ಮಾಡ್ರಿ, ಬೇಡ ಅಂತ ಹೇಳಲ್ಲ. ಅಂದ್ರೆ ಇಡೀ ಕರ್ನಾಟಕದ ಜನತೆಯನ್ನ ಕಗ್ಗತ್ತಲಲ್ಲಿಟ್ಟು ನೀವು ಕೆಲವೊಬ್ಬರನ್ನ ಮಾತ್ರ ಶಾಸಕ ಏನು ಅಧಿಕಾರಿಗಳನ್ನ, ನೌಕರನ್ನ ಖುಷಿ ಪಡಿಸುವಂಥದ್ದು, ಅದ್ರ ಮೂಲಕ ಮತಗಳನ್ನ ಗಟ್ಟಿ ಮಾಡಿಕೊಳ್ಳುವಂತ ಒಂದು ದುರಾಲೋಚನೆ ಏನೈತಲ್ಲ, ಇದು ನಿಲ್ಬೇಕಂತಂದು KRS ಪಕ್ಷ ಆಗ್ರಹಿಸ್ತಾ ಇದೆ.
ಈಗೇನು ಶಾಸಕರು ರಾಜೀನಾಮೆ ಕೊಡ್ಬೇಕಾ ಹಿಂಗೆ ಹಿಂಗೆ ಹೇಳಿಕೆ ಕೊಟ್ಟಿದ್ದಾರೆ?
ಇಲ್ಲ, ಇದು ಹೇಳಿಕೆ ವಾಪಸ್ ತಗೊಳ್ಬೇಕು. ಇದ್ರ ಬಗ್ಗೆ ಕರ್ನಾಟಕ ಸರ್ಕಾರ ಇದ್ರ ಬಗ್ಗೆ ವಿಚಾರಣೆ ಮಾಡಬೇಕು. ಇಂಥ ಹೇಳಿಕೆಗಳನ್ನ ಕೊಡಬಾಡ್ರಿ. ನಿಮಗೆ ಏನು ಬೇಕಾಗಿತ್ತಲ್ಲ ಅದು ಬಂದು ನಮ್ಮ ಹತ್ರ ಕೇಳ್ರಿ, ಕೊಡಕ್ಕಾಗ್ತದೆ ಇಲ್ಲ ಅನ್ನೋದು ಹೇಳ್ತೀವಿ. ಈಗ ಕರ್ನಾಟಕ ಸರ್ಕಾರದ ಒಂದು ಅಜೆಂಡಾ ಇಟ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಆ ಅಜೆಂಡಾಗಳಿಗೆ ವಿರುದ್ಧವಾಗಿ ಮಾತಾಡಿದಂತ ಮಾತುಗಳು ಆಗ್ತದೆ ಅಂತಂತಂದು.
ಈಗ ಅವರು ಸರ್ಕಾರಕ್ಕೆ ಒತ್ತಾಯ ಮಾಡಿದೇ ಹೇಳಿಕೆ ಕೊಟ್ಟಿರ್ಬೋದು ಅಂತೀರ?
ಸರ್
ಸರ್ಕಾರಕ್ಕೆ ಒತ್ತಾಯ ಮಾಡದೆ ಆ ಹೇಳಿಕೆ ಕೊಟ್ಟಿರ್ಬೋದಾ ಅಂತೀರ?
ಇರ್ಬೋದು ಸರ್, ಇರ್ಬೋದು. ಅಲ್ಲ, ಇವರು ಒಬ್ಬರು ಇಲ್ಲಿ ಮಾತಾಡ್ತಾ ಇದ್ದಾರಲ್ಲ, ಯಾವತ್ತೂ ಕೂಡ ನಾವು ಅಲ್ಲಿ ಮಾತಾಡಿರೋದನ್ನ
ಈಗ ಒಂದು ಉದಾಹರಣೆ, ಬಟ್ ಅದು ಸತ್ಯನೋ ಸುಳ್ಳು ಗೊತ್ತಿಲ್ಲ. ಅವರು ಸರ್ಕಾರದ ಅನುದಾನ ಬಂದಿಲ್ಲ ಅಂತ ಹೇಳಿಲ್ಲ ಅವರು. KKRDB ಅನುದಾನ ಬಂದಿಲ್ಲ, ಎಲ್ಲ ಕ್ಷೇತ್ರಗಳಿಗೆ 70 70 80 80 ಸಾವಿರ ಲಕ್ಷಕ್ಕೆ ಕೋಟಿ 70-80 ಕೋಟಿ ಕೊಟ್ಟಿದ್ದಾರೆ.
KKR ಹೌದು ಹೌದು ಸರ್, 70-80 ಕೋಟಿ.
ನಮಗೆ ಬರೀ 22 ಕೋಟಿ ಕೊಟ್ಟಿದ್ದಾರೆ.
ಹೌದು
ಅದರಲ್ಲಿ ಸುಮಾರು ಅರ್ಧಕ್ಕಿಂತ ಜಾಸ್ತಿ ಡಿಸ್ಟಿಕ್ ಹಾಸ್ಪಿಟ್ಲಿಗೆ ಹಾಕಿದೆ. ಇನ್ನು ಉಳಿದಿದ್ದ ಅಮೌಂಟಿಂದ ನಾನು ಏನು ಮಾಡಲಿ ಅಂತ ಹೇಳ್ತಾರೆ.
ಹೌದು ಹೌದು ಸರ್,
ಆದರೆ ಕೊಡಬೇಕಾ, ಹಂಚಿಕೆ ಮಾಡಬೇಕಾದ್ರೆ ಇದು ಯಾಕೆ 22 ಕೋಟಿ ಕೊಟ್ಟರು?
ಹೌದು
ಆದರೆ ಅವರು ಕೇಳಿದಾಗ ಏನು ಬೇಡಿಕೆ, ನಮ್ಮ ದುಡ್ಡಿನ ಬೇಡಿಕೆ ಇಟ್ಟರು, ಗವಿಯಪ್ಪ ಕೊಡಲ್ಲ, ನಾನು ಕೊಟ್ಟರೆ ನಿಮ್ಗೆ ಏನು ತಗೋಗ್ತೀನಿ ಅಂತಂದು ಬೆಳವಣಿಗೆ ಆಗೈತೆ ಅಂತೇಳಿ ಹೊರಗೆ ಜನ ಮಾತಾಡೋದು.
ಅಂದ್ರೆ ಇವರು
ಬಟ್ ಇದರಲ್ಲಿ ಅವ್ರಿಗೆ ಯಾಕೆ ಕೊಟ್ಟರೆ, ಇಲ್ಲಿ ಯಾಕೆ 22 ಯಾಕೆ? ಯಾಕಂದ್ರೆ ಕೊಡ್ಬೋದಾಗಿತ್ತಲ್ಲ, ಹೊಸ ಜಿಲ್ಲಾ ಕೇಂದ್ರ ಇಲ್ಲ ಸರ್ಕಾರನೇ ಕೊಡ್ಬೋದಾಗಿತ್ತಲ್ಲ, ಹಂಚಿಕೆ ಮಾಡಬೇಕಾದ್ರೆ ಕೊಡ್ಬೋದಾಗಿತ್ತು.
ರೈಟ್ ರೈಟ್ ಸರ್, ಕೊಡ್ಬೇಕು ಸರ್, ಕೊಡ್ಬೇಕು ಕೊಡ್ಬೇಕು.
ಮತ್ತು ಅದ್ರ ಮಾತಾಡೋದ್ರಲ್ಲಿ ಏನು ತಪ್ಪಿದೆ?
ಇಲ್ಲ ಅಂದ್ರೆ ಮಾತಾಡುವಂತ ಬೇಡಿಕೆಗಳು ಏನೈತಿ ಸರ್, ಒಬ್ಬ ಶಾಸಕನಾಗಿ ಎಲ್ಲಿ ಮಾತಾಡಬೇಕು ಅಲ್ಲೆಲ್ಲ ಮಾತಾಡಿ ಒತ್ತಾಯ ಮಾಡಿ ಎಲ್ಲ ಆದಾಗ್ಯೂ ಕೂಡ ಕೊಟ್ಟಿಲ್ಲ ಅಂತಂದಾಗ ನಾನು ಹಿಂಗೆಲ್ಲ ಬೇಡಿಕೆ ಮಂಡಿಸಿದೆ, ಇಂಥದ್ದೆಲ್ಲ ಕೆಲಸಗಳು
ಯಾಕಂದ್ರೆ
ಅಲ್ಲ ಸರ್,
ಆಗ್ಬೇಕಾಗಿತ್ತ, ಅದ್ಯಾವುದು
ಒಬ್ಬ ಮನುಷ್ಯ,
ಆಗಿರ್ಬೋದಲ್ಲ ಅಂತ.
ಕೂಡ ಮಾಡ್ತಾ ಇಲ್ಲ.
ಈಗ ಒಬ್ಬ ಮನುಷ್ಯ
ಹಂಗಾಗಿ ನಾನು ಈಗ ಈ ವೇದಿಕೆಯಲ್ಲಿ ನಾನು
ಈಗ 1.5 ವರ್ಷ ಆದ್ಮೇಲೆ ಯಾಕೆ ಈಗ ಮಾತಾಡ್ಬೇಕು ಅವರು? ಅವ್ರು ಕೇಳಿರ್ಬೋದು, ಸಾಕಾಗಿರ್ಬೋದು, ಮಾತಾಡ
ಇಲ್ಲ ಗೊತ್ತಿಲ್ಲ ಸರ್ ನಮಗೆ. ಅವ್ರು ಹೇಳ್ಬೇಕು. ಅವರು ಒಬ್ಬ ಶಾಸಕರಾಗಿ ಈಗ ನಾನು ಅರ್ಧ ಅರ್ಧ ಮಾತಾಡಿದ್ದೆ ಅಂತಂತಂದ್ರೆ ನನಗೆ ಹೊಣೆಗಾರಿಕೆ ಕೂಡ ಇಲ್ಲ, ನಾನು ಎಷ್ಟು ಬೇಕಾದ್ರೂ ಮಾತಾಡ್ತೀನಿ ಅಂತ.
ಅಲ್ಲ, ಈ ಹಿಂದೆನೂ ಹೇಳಿದ್ದಾರೆ ಅವರು, ಇದು ಫಸ್ಟ್ ಟೈಮ್ ಅಲ್ಲ.
ಓಕೆ,
ನನಗೆ ಅನುದಾನ ಬರ್ತಾ ಇಲ್ಲ, ಬರ್ತತೆ ಕಾಯ್ತೀನಿ, ಬರ್ತತೆ ಕಾಯ್ತೀನಿ, ಕೇಳೀನಿ ಹೇಳೀನಿ, ಇಲ್ಲಿ ಬಂದು ಮಿನಿಸ್ಟ್ರಿಗೆಲ್ಲ ಇವರು ರಿಕ್ವೆಸ್ಟ್ ಮಾಡ್ತಾ ಇದಾರೆ ಅಂತ ಎಲ್ಲ ಮಾತಾಡಿದ್ರು ಎಲ್ಲ ಕಡೆ. ಅವ್ರ ತಪ್ಪು ಹೇಳಿಕೆಯಲ್ಲಿ ಏನು ತಪ್ಪಿದೆ ಅಂತೇಳಿ
ಅದೇ ಸರ್, ಅಂದ್ರೆ ಎಲ್ಲಿ ಕೇಳ್ಬೇಕು ಅವ್ರು ಕೇಳಿಲ್ಲ ಅಂತ ನಾವು ಸ್ಪಷ್ಟವಾಗಿ ಹೇಳ್ತಾ ಇದೀವಿ.
ಅದು ಹೇಗೆ ಹೇಳ್ತೀರಾ ಕೇಳಿಲ್ಲ?
ಇಲ್ಲ ನನಗೆ ಗೊತ್ತಿಲ್ಲ, ಒಬ್ಬ ಆತ ಮಾತಾಡುವಂತ ರೀತಿಗಳು ನೋಡಿದ್ರೆ ಒಬ್ಬ ಅಸಹಾಯಕ ಮಾತಾಡ್ತಾನಲ್ಲ.
ಅದೇ ಮತ್ತೆ
ನಾನು ಒಬ್ಬ ಅಸಹಾಯಕ, ಒಬ್ಬ ಸಾಮಾನ್ಯ ಮನುಷ್ಯ ನಾನು.
ಅವರ ಬೇಡಿಕೆಗಳು ಈಡೇರದೇ ಇದ್ದಾಗ ಸಾಮಾನ್ಯವಾಗಿ ಬಹಿರಂಗವಾಗಿ ಮಾತಾಡೋ ಸಾಮಾನ್ಯವಾಗಿರ್ತದೆ.
ಅದೇ ಸರ್, ಅದೇ ಅಂದ್ರೆ
ಬೇಡಿಕೆ ಈಡೇರದೇ ಇದ್ದಾಗ ಮಾತಾಡಿ ಕೇಳಿ ಎಲ್ಲ ಕೇಳಿದ ಮೇಲೆ
ಅವಾಗ ಅಸಹನೆ ವ್ಯಕ್ತಪಡಿಸಬೇಕು. ಯಾರ ಮೇಲೆ? ರಾಜ್ಯ ಸರ್ಕಾರದ ಮೇಲೆ ಅಸಹನೆ ವ್ಯಕ್ತಪಡಿಸಬೇಕು.
ರಾಜ್ಯ ಸರ್ಕಾರದ ಮೇಲೆ
ನಮ್ಮ ಸಚಿವರು ಇದಾರ, ಕಾಂಗ್ರೆಸ್ ಗೌರ್ಮೆಂಟ್ ಐತೆ ಅಂತ ನಮಗೆ ಖುಷಿ ಆಯ್ತು. ಈ ಊರು, ಈ ಜಿಲ್ಲೆ, ಜಿಲ್ಲಾ ಕೇಂದ್ರ ಏನೋ ಅಭಿವೃದ್ಧಿ ಆಗ್ತದಂತ ನಾವು ತಿಳ್ಕೊಂಡಿವಿ, ಅದಕ್ಕೋಸ್ಕರ ಎಲ್ಲ ಮಂಡಿಸಿದ್ವಿ, ಇಂತಿಂಥದ್ದೆಲ್ಲ ಕೊಡ್ರಿ ಅಂತ ಕೇಳಿದ್ವಿ, ಇವತ್ತಿನವರೆಗೆ ಇದು ಕೊಟ್ಟಿಲ್ಲ ಅಂತಂತಂದು ಅವಾಗ ಆ ಮಾತುಗಳು ಅವರಿಗೆ ಅದು ಅವಾಗ ಆ ತರದ ಮಾತುಗಳು ಬರ್ಬೇಕು. ಆದ್ರೆ ಅವರು ಮಾತಾಡ್ತಾ ಇರುವಂತದ್ದು ನೋಡಿದ್ರೆ ಒಬ್ಬ ನಿಸ್ಸಹಾಯಕ ಮನುಷ್ಯ. ನಾನು ಒಬ್ಬ ಪಾಯಗಣೇಶ್, ಒಬ್ಬ ಸಾಮಾನ್ಯ ವ್ಯಕ್ತಿ, ನಾನ್ ಮಾತಾಡ್ತೀನಿ, ಏನ್ ಕೆಲಸ ಆಗ್ತಾ ಇಲ್ಲ ಅಂತಂದ್ರೆ ನಾನ್ ಮಾತಾಡ್ಬೋದು, ನನಗೆ ಗೊತ್ತೇ ಇಲ್ಲ. ಒಳಗಡೆ ನನಗೆ ಶಾಸನಸಭೆಯಲ್ಲಿ ನಾನು ಬಿಡೋದೇ ಇಲ್ಲ. ಹಾಗಾಗಿ ಆ ಥರ ಒಂದು ಹಕ್ಕುಗಳನ್ನು ಕೊಟ್ಟಾಗ ಶಾಸನಸಭೆಗಳಲ್ಲಿ ಹೋಗ್ಬೇಕು, ತಮಗೆ ಬೇಕಾಗಿರುವಂತ ಏನೆಲ್ಲ ಬೇಕಾಗಿತ್ತ ಅದನ್ನೆಲ್ಲ ಕೇಳಿ ಪಡಿಬೇಕು, ಒತ್ತಾಯ ಕೂಡ ಮಾಡಬೇಕು. ಸಾಧ್ಯ ಆಯ್ತಪ್ಪ ಅಂತಂದ್ರೆ ಅಸಹಾಯಕ ಮಾತುಗಳನ್ನ ಒಬ್ಬ ಶಾಸಕಾಗಿ ಮಾತಾಡೋದಕ್ಕಿಂತ ಹೋರಾಟ ಕಟ್ಟುವಂತ ಕೆಲಸಗಳನ್ನು ಮಾಡಲಿ, ಅವ್ರದ್ದೇ ಸರ್ಕಾರ ಆಗಲಿ. ನಾನು ನಮ್ಮ ಜನಗಳಿಗೋಸ್ಕರ ನಾನು ಶಾಸಕನಾಗಿ ಆಯ್ಕೆ ಆಗಿ ಬಂದೀನಿ ಹೊರತಾಗಿ ನಿಮ್ಮ ಕೆಳಗೆ ನೀವು ಹೇಳ್ದಂಗೆ ಕೇಳ್ಕೊಂತ ಕೂತ್ಕೊಳ್ಳೋಕ್ಕಾಗಿಲ್ಲ ಅಂತಂತಂದು ಆ ಒಂದು ಸಂದೇಶ ಕೂಡ ಕೊಡ್ಲಿ ಅಂತ ಈ ಮೂಲಕ ಒತ್ತಾಯಿಸ್ತೀನಿ.
ಎಸ್ ಸರ್, ಆಯ್ತು.
ಈಗ ನಿಮ್ಮ ಈಗ ಇದೇನ ನಿಮ್ಮ ಹೆಸರ ಮೇಲೆ ಬರೀಬೇಕಾ, ನಿಮ್ಮ ಜಿಲ್ಲಾಧ್ಯಕ್ಷರ ಮೇಲೆ ಬರೀಬೇಕಾ?
ಸರ್, ಇವರು ಜಿಲ್ಲಾಧ್ಯಕ್ಷರು, ನಮ್ದು ಹೇಳಿಕೆ ತಗೊಂಡ್ರೆ ಸರ್, ಅವ್ರದ್ದು ಹೇಳಿಕೆ ಅಲ್ಲಿ ಏನಂತ ಹಾಂ ಸರ್, ಹೌದು ಸರ್.
ಅವ್ರೇನು ಮಾತಾಡಲೇ ಇಲ್ವಲ್ಲ, ಒಂದು ಲೈನ್ನ ಮುಗಿಸಿದ್ರು. ಹಂಗಂದ್ರೆ ನಿಮ್ಮ ಸಂಘಟನೆ ಹೆಂಗೆ ಅಭಿವೃದ್ಧಿ ಮಾಡ್ತೀರಾ?
ಇಲ್ಲ ಸರ್, ಅಲ್ಲ, ಇದು ಈಗ ಏನಾಯ್ತು ಸರ್, ನಾವೆಲ್ಲ ಹಂಗಾಮಿ ಚುನಾವಣೆಯಲ್ಲಿ ಭಾಗವಹಿಸಿದೀವಿ ಸರ್, ಎಲ್ಲ ಸುಮಾರು.
ಅದ್ರ ಬಗ್ಗೆ ಹೆಂಗೆ ಮಾತಾಡ್ತಾರೆ? ಅದಲ್ಲ, ಈಗ ಜಿಲ್ಲಾಧ್ಯಕ್ಷರಾದ್ಮೇಲೆ ಒಂದು ಲೈನ್ ಮಾತಾಡ್ಬೇಕಲ್ಲ, ಕನಿಷ್ಠ ಆದ್ರೂ ಮಾತಾಡ್ಬೇಕಲ್ಲ.
ಹೌದು, ರೈಟ್ ಸರ್, ರೈಟ್ ಸರ್. ಇಲ್ಲ ಅಂದ್ರೆ
ಯಾರು ಹೇಳು, ಗವಿಯಪ್ಪ ಅವ್ರು ಮಾತಾಡಿದ್ದು ಸರಿಯಲ್ಲ ಅಂತೇಳಿ ಹೇಳಿ ಒಂದು ಲೈನ್.
ಅಲ್ಲ, ಈಗ ಅಜೆಂಡಾ ಮುಗಿದ
ಅದಂಗೆ ಬರೀ. ಈಗ ಮಾತಾಡ್ದವ್ರ ಬರಿಬೇಕು.
ಅವ್ರ ಸದಸ್ಯರು ನಿಮ್ಗೆ ಯಾರ ಮೇಲೆ ಪ್ರೀತಿ ಅಂತ ಅವ್ರ ಹೆಸರು ಬರೀತಾರೆ.
ಅದಲ್ಲ.